ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಗೆ ಎಲ್ಲರಿಗೂ ಸ್ವಾಗತ. ನಾ ಇವತ್ತು ಏನು ತೋರ್ಸಾತೇನಪ್ಪ ಅಂತಂದ್ರೆ ಇಡ್ಲಿಗಾಗಿರ್ಬೋದು, ದೋಸೆಗಾಗಿರ್ಬೋದು, ಪಡ್ಡಿಗಾಗಿರ್ಬೋದು, ಯಾವುದೇ ಇದ್ರೂ ಕೂಡ ಇದು ಕರೆಕ್ಟಾಗಿರೋ ಕಾಂಬಿನೇಷನ್ ಇರ್ತೈತಿ. ಈ ಥರ ಒಂದು ಚಟ್ನಿನ ನಾನು ಯಾವ ರೀತಿ ಮಾಡೋದಂತ ತೋರ್ಸಾತೇನಿ. ಈ ಚಟ್ನಿ ಮಾಡೋದಕ್ಕೆ ಕಡ್ಲಿಬೇಳೆ ಇದ್ರೆ ಸಾಕ್ರಿ, ಮತ್ತು ಕೊಬ್ಬರಿ ಅದು ಏನೂ ಬೇಡ, ಆರಾಮಾಗಿ ಹಂಗೆ ಕಡ್ಲಿಬ್ಯಾಳಿಂದನ ಮಾಡ್ಕೋಬೋದ. ಸೊ ಇದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾ ಇಲ್ಲಿ ಒಂದು ಕಪ್ ಆಗುವಷ್ಟು ಕಡ್ಲಿಬೇಳಿನ ಬೆಳಗ್ಗೆನ ನೆನೆಸಿ ಇಟ್ಟಿದ್ನಿ. ನಾನಿಲ್ಲೇ ಸಾಯಂಕಾಲ ಮಾಡತ್ತಿರೋದ್ರಿಂದ ಬೆಳಗ್ಗೆ ನೆನೆಸಿ ಇಟ್ಟಿದ್ದೀನಿ. ನೀವೇನಾರ ಬೆಳಗ್ಗೆ ಮಾರ್ನಿಂಗ್ ಟಿಫಿನಿಗೆ ಏನಾದ್ರೂ ಮಾಡಾಕತ್ತಿದ್ರೆ ರಾತ್ರಿನ ನೆನೆಸಿ ಇಡ್ಬೋದು. ನಾ ಇಲ್ಲಿ ಈ ಕಡ್ಲಿಬೇಳಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡತ್ತೀನಿ. ಒಂದು ಮೂರು ಮೆಣಸಿನ್ಕಾಯಿನ ಹಾಕಾಕತ್ತೀನಿ. ಅದೇ ರೀತಿಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಬೇಕು. ಒಂದು ಎಲೆ ಆಗುವಷ್ಟು ನಾನು ಕರಿಬೇವನ್ನು ಹಾಕಾತೇನಿ. ಸ್ವಲ್ಪ ಜೀರಿಗೆನ ಹಾಕ್ಕೋಬೇಕು. ಮತ್ತು ನಾನು ಸ್ವಲ್ಪ ಶುಂಠಿಯನ್ನು ಹಾಕಾಕತ್ತೇನಿ, ಹಸಿ ಶುಂಠಿಯನ್ನು ಹಾಕಾಕತ್ತೇನಿ. ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಳನ್ನು ಕೂಡ ಹಾಕಾಕತ್ತೇನಿ. ಹಾಕಿದ ನಂತರ ನಾವು ಮುಚ್ಚಳನ ಮುಚ್ಚಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ಗ್ರೈಂಡ್ ಮಾಡ್ಕೊಂಡಿದ್ದಾಗೈತಿ. ನಾನು ಈ ರೀತಿ ತೋರ್ಸಾತೀನಲ್ಲ, ಇದೇ ರೀತಿ ಸಣ್ಣಗೇನ ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ತರಿ ತರಿಯಾಗಿದ್ರೆ ಚಟ್ನಿ ತಿನ್ನೋದಕ್ಕೆ ಅಷ್ಟು ರುಚಿಯಾಗಿರೋದಿಲ್ಲ, ಹಾಗಾಗಿ ಈ ರೀತಿ ಸಣ್ಣಗನ ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ಗ್ರೈಂಡ್ ಮಾಡಿರ್ತಕ್ಕಂತಹ ಪೇಸ್ಟ್ನ ನಾನು ಇಲ್ಲೇ ಒಂದು ಬೌಲ್ಗೆ ಹಾಕ್ಕೊಳತ್ತೀನಿ. ನಮ್ಗೆ ಚಟ್ನಿ ಏನಾರ ಗಟ್ಟಿ ಬೇಕಂದ್ರೆ ಇದೇ ರೀತಿ ಇರ್ಬೋದ, ಇಲ್ಲಪ್ಪ ಅಂತಂದ್ರೆ ಸ್ವಲ್ಪ ತಿಳು ಬೇಕಂದ್ರೆ ನಾವು ಇದೇ ಮಿಕ್ಸಿ ಜಾರ್ಗಿನ ಸ್ವಲ್ಪ ನೀರು ಹಾಕಿಬಿಟ್ಟು ಈ ಥರ ಸ್ವಲ್ಪ ಕುಲುಕಿ ಹಾಕಬೇಕು. ನಿಮ್ಗೆ ನೋಡಬೇಕು ತಿನ್ನೋದಕ್ಕೆ ಯಾವ ರೀತಿ ಬೇಕು ಅನ್ನೋದ್ರ ಮೇಲೆ ನೀವು ನೀರು ಮತ್ತು ಹಾಕ್ಕೊಳ್ಬೇಕು. ನೀರು ಹಾಕಿದ್ಮೇಲೆ ಇದೇ ರೀತಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ತಗೋತೇನಿ. ನಮ್ಮ ಮನ್ಯಾಗ ನಾವು ಇದನ್ನು ದೋಸೆ ಜೊತೆ ತಿನ್ನೋದ್ರಿಂದ ಈ ರೀತಿ ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ನಾ ಇಲ್ಲೇ ಒಗ್ಗರಣೆಗೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕಾಕತ್ತೀನಿ. ಅಡುಗೆ ಎಣ್ಣೆ ಚೆನ್ನಾಗಿ ಕಾದ ನಂತರ ನಾನು ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಬೇಕು. ಅದೇ ರೀತಿ ಸ್ವಲ್ಪ ಕೂಡ ಕರಿಬೇವನ್ನು ಕೂಡ ಹಾಕಬೇಕು. ಕರಿಬೇವನ್ನು ಹಾಕಿದ ನಂತರ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಚಟ್ನಿಗೆ ನಾವು ಒಗ್ಗರಣೆನ ಹಾಕ್ತಾ ಇದ್ದೀನಿ. ಒಗ್ಗರಣೆನ ಹಾಕಿ ಒಂದು ಸಾರಿ ಚಂದಗೆ ಕಲಿಸ್ಬಿಟ್ರೆ ಮುಗೀತು ನೋಡ್ರಿ. ರುಚಿ ರುಚಿಯಾದ ಕಡಲೆಬೇಳೆ ಚಟ್ನಿ ಅಂತೂ ರೆಡಿ ಆಕ್ಕೇತಿ. ಇದನ್ನು ಒಂದು ಸತ ಮಾಡ್ಕೊಂಡು ತಿನ್ನಿರಿ, ನಿಮ್ಗೆ ಗೊತ್ತಾಕೇತಿ ಎಷ್ಟು ರುಚಿ ಐತಿ ಅಂಥೇಳಿ. ಈ ನನ್ನ ವಿಡಿಯೋ ನಿಮ್ಗೇನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ನಾನು ಹಾಕೋ ಪ್ರತಿ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಧನ್ಯವಾದಗಳು.